ಹಾಯ್ ಹಲೋ ನಮಸ್ಕಾರ ರೀ. ನಾ ಇವತ್ತೊಂದು ವಿಶೇಷ ಜಾಗಕ್ಕೆ ಬಂದವಿ. ಈ ಜಾಗದಾಗ ಏನಪ್ಪಾ ಅಂತಂದ್ರ ಇಲ್ಲಿ ಮೊಬೈಲ್ ಯೂಸ್ ಮಾಡಂಗಿಲ್ಲ, ಕರೆಂಟ್ ಯೂಸ್ ಮಾಡಂಗಿಲ್ಲ. ಇಲ್ಲಿ ಯಾವ್ದಂದ್ರ ಮಾಡರ್ನ್ ಲೈಫ್ ಅಂತೂ ಇಲ್ಲ. ಇಲ್ಲಿ ಮಾಡರ್ನ್ ಲೈಫ್ ಇಲ್ಲ, ಹಳ್ಳಿ ಹಳ್ಳಿ ಜೀವನ ಯಾವ ತರ ಅಲ್ಲ ಆ ತರ ಈ ಜಾಗದ ವಿಶೇಷತೆನ ಅದ. ಇಲ್ಲಿ ನೀವು ನೋಡ್ಬೋದು ಸಿಟಿ ಒಳಗ ಲೈಫ್ ಯಾವ ತರ ಐತಿ, ಆ ತರ ಲೈಫ್ ಇಲ್ಲಿ ನೀವು ನೋಡಕ್ ಸಾಧ್ಯ ಇಲ್ಲ, ಇಲ್ಲ ಡಿಫ್ರೆಂಟ್ ಐತಿ. ಈ ಜಾಗ ಯಾವ್ದಪ್ಪಾ ಅಂತಂದ್ರ ಇದ್ರ ಹೆಸರು ಗೋಕುಲಧಾಮ. ಹರೇ ಕೃಷ್ಣ ಪ್ರಭುಜಿ, ಇಲ್ಲಿ ಗೋಕುಲಧಾಮ ಇದ ನಿರ್ಮಾಣ ಮಾಡಿದಾರಲ್ರಿ.
ಹ್ಮ್
ಇಲ್ಲಿ ಇದ್ರ ಪ್ರಾಜೆಕ್ಟ್ ಯಾವ ರೀತಿ ಐತ್ರಿ? ಇದ್ರ ಪ್ರಾಜೆಕ್ಟ್ ಬಗ್ಗೆ ಹೇಳಿದ್ರಲ್ಲ.
ಎಲೆಕ್ಟ್ರಿಸಿಟಿ ಇಲ್ಲ, ಇಲ್ಲಿ ಮೊಬೈಲ್ ನೆಟ್ವರ್ಕ್ ಇಲ್ಲ, ಸಿಮೆಂಟ್ ಇಲ್ಲ, ಪ್ಲಾಸ್ಟಿಕ್ ಇಲ್ಲ. ಹ್ಮ್ plastic about ninety five percent ನಾವು ಯೂಸ್ ಮಾಡೋದಿಲ್ಲ ಮಾಡೋದಿಲ್ಲ.
ಯೂಸ್ ಮಾಡಲ್ಲ.
ಮತ್ತು ನಾವು ರಾಸಾಯನಿಕ ಗೊಬ್ಬರವನ್ನು ಯೂಸ್ ಮಾಡೋದಿಲ್ಲ, ಪೆಸ್ಟಿಸೈಡ್ಸ್, ನೋ ಪೆಸ್ಟಿಸೈಡ್ಸ್. ಹೀಗೆ ನಾವು ಬದುಕಿದ್ದಕ್ಕೆ ನಮ್ಮ ಲೈಫ್ ಸ್ಟೈಲ್ ಸಿಂಪಲ್ ಆಗುತ್ತೆ. ಆವಾಗ ನಾವು ಭಗವದ್ಗೀತೆ ಅಂದ್ರೆ ಏನು, ಕೃಷ್ಣ ಭಕ್ತಿ ಅಂದ್ರೆ ಏನು, ಸನಾತನ ಧರ್ಮ ಅಂದ್ರೆ ಏನು, ಇದರ ಬಗ್ಗೆ ನಾವು ವಿಚಾರ ಮಾಡ್ಬೋದು. ನಾವು ಎಷ್ಟು ಫೆಸಿಲಿಟೀಸ್ ಹೆಚ್ಚು ಮಾಡ್ಕೊತ ಹೋಗ್ತೀವಿ, ಭೌತಿಕ ಫೆಸಿಲಿಟೀಸು, ಸೌಲಭ್ಯ ಸೌಕರ್ಯಗಳನ್ನು, ಅಷ್ಟು ನಾವು ನಮ್ಮ ಧರ್ಮದಿಂದ ದೂರ ಹೋಗ್ತೀವಿ. ಅದಕ್ಕಾಗಿ ಇದು ಸೆಟಪ್ ಮಾಡಿ ಇಟ್ಟಿದ್ದೀವಿ. ಇವು ಐದು ವಸ್ತುಗಳಿದಾವಲ್ಲ ನಾ ಹೇಳಿದೆ, ಆ ಐದು ವಸ್ತುಗಳು ಇಲ್ಲಿ ನಾವು ಯೂಸ್ ಮಾಡೋದಿಲ್ಲ.
ಮತ್ತೆ ಇಲ್ಲಿ ಗೋಕುಲಧಾಮದ ವಿಶೇಷತೆ ಏನು ಸರ್?
ಗೋಕುಲಧಾಮದ ವಿಶೇಷತೆ ಏನಂದ್ರೆ ನಮ್ಮದು ಜೀವನ ಸರಳ ಜೀವನ ಶೈಲಿ.
ಹಾ ರೀ.
ಅಂದ್ರೆ ನಮ್ಮ ಅವಶ್ಯಕತೆಗಳನ್ನು ಆದಷ್ಟು ಪ್ರಕೃತಿಯ ಕೊಡುಗೆಗಳಿಂದನೇ ನಾವು ಪೂರ್ಣ ಮಾಡ್ಕೋಬೇಕು. ಇಲ್ಲಿ ಆಧುನಿಕತೆ ಆಮೇಲೆ ಪ್ರಕೃತಿಯ ಶೋಷಣೆ ಮಾಡಿ ಬದುಕುವಂಥ ಜೀವನ ಶೈಲಿ ಏನಿಲ್ಲ.
ಇಲ್ಲ.
ಇಲ್ಲಿ ಎಲ್ಲರಿಗೂ ಸ್ಥಾನ ಇದೆ. ಹ್ಮ್ ಈ ಗೋಕುಲಧಾಮ ಪ್ರಕಲ್ಪದಲ್ಲಿ ಸರಳ ಜೀವನವನ್ನು ಮಾಡ್ತಾ ಶ್ರೀಕೃಷ್ಣ ಭಗವದ್ಗೀತಾ ಭಾಗವತ ಧರ್ಮವನ್ನು ಮಧ್ಯದಲ್ಲಿಟ್ಕೊಂಡು ಭಕ್ತಿ ಮಾಡಿ ನಮ್ಮ ಜೀವನದ ಯಶಸ್ಸು ಅಥವಾ ಲಕ್ಷ್ಯವನ್ನು ನಾವು ಪೂರ್ಣ ಮಾಡಕ್ಕೆ ಬಹಳ ಅನುಕೂಲ ಪ್ರಕಲ್ಪ ಇದು ಗೋಕುಲಧಾಮ.
ಇದು gokul.
ನೀವು ಸನಾತನ ಧರ್ಮ ಪಾಲನೆ ಮಾಡ್ತೀರಿ ಅಂದ್ರೆ ಮೊದಲನೇ ಹೆಜ್ಜೆ ಹ್ಮ್ ಅಂದ್ರೆ ಭಗವಂತನ ಪ್ರಕೃತಿ ಹತ್ತಿರ ಬರೋದು.
ಹ್ಮ್.
ಹ್ಮ್ ಭಗವಂತನ ಪ್ರಕೃತಿ ಹತ್ತಿರ ಬರೋದ್ರಿಂದ ಪ್ರಕೃತಿ ಭೂಮಿ ತಾಯಿನೇ ನಿಮಗೆಲ್ಲ ಪ್ರಕಟ ಮಾಡ್ತಾಳೆ.
ಹಾ ರೀ.
ಹ್ಮ್ ಆಮೇಲೆ ಭೂಮಿ ತಾಯಿ ಭಗವಂತನ ಶಕ್ತಿ. ಸೊ ನೀವು ಭೂಮಿ ತಾಯಿ ಹತ್ರ ಬಂದಾಗ ಭೂಮಿ ತಾಯಿ ನಿಮಗೆ ಭಗವಂತನ ಹಂತಕ್ಕೆ ಹೋಗೋ ಮಾರ್ಗನೂ ಹುಡುಕೊಡ್ತಾಳೆ. ಅಂದ್ರೆ ಭಗವದ್ಗೀತೆ ಓದಬೇಕು, ಭಕ್ತರ ಸಂಘ ಮಾಡಬೇಕು, ಇದನ್ನೆಲ್ಲ ಭೂಮಿ ತಾಯಿ ನಿಮ್ಗೆ ಹೇಳ್ಕೊಡ್ತಾಳೆ ನೀವು ಭೂಮಿ ತಾಯಿ ಹತ್ರ ಬಂದ್ರೆ. ಸೊ ಅದಕ್ಕೆ ನೀವು ಸನಾತನ ಪಾಲನೆ, ಧರ್ಮ ಪಾಲನೆ ಮಾಡ್ತಾ ಇದ್ದೀರ ಅಂದ್ರೆ ಮೊದಲನೇದು ಹೆಜ್ಜೆ ನನ್ನ ಪ್ರಕಾರ ನೀವು ಪ್ರಕೃತಿ ಹತ್ರ, ಭೂಮಿ ದೇವಿ ಹತ್ರ ಬರ್ರಿ. ಆದಷ್ಟು ನಿಮಗೆಲ್ಲ ಮಾರ್ಗವನ್ನು ಪ್ರಕಟ ಮಾಡ್ತಾಳೆ ಭೂಮಿ ತಾಯಿ.
ನಾವು ಅದಕ್ಕೆ ಆಗಿ ಏನ್ ಹೇಳ್ತಿರೋದು, ಸನಾತನ ಧರ್ಮ ಭಗವದ್ಗೀತೆಯಲ್ಲಿ ಇದನ್ನೇ ಹೇಳಿದಾನೆ ಭಗವಂತ. ಫಸ್ಟ್ ಸಿಂಪಲ್ ಆಗಿ ನೀವು ಎಲ್ಲ ಸೊಲ್ಯೂಷನ್ ಸಿಗುತ್ತೆ. ಸಿಂಪಲ್ ಆದ್ಮೇಲೆ ನಾವು ಕೃಷ್ಣ ಭಕ್ತಿಗೆ ಬರಬೇಕು. ಹಾ, ಹಳ್ಳಿಯಲ್ಲಿ ಸಿಂಪಲ್ ಲಿವಿಂಗ್ ಇದೆ, ಆದ್ರೆ ಕೃಷ್ಣ ಭಕ್ತಿ ಇಲ್ಲ, ಉ- ಉಚ್ಚ ವಿಚಾರ ಇಲ್ಲ. ಇವೆರಡು ಸೈಮಲ್ಟೇನಿಯಸ್ಲಿ ನಡಿಬೇಕು. ನೋಡಿ, ನೀವು ಗೋಮಾಂಸ ತಿಂತೀರಾ, ನೀವು ತಿಂದ ಕೂಡಲೇ ನಿಮ್ಮದು ಏನಾದ್ರು ರೋಗ ರುಜಿನ ಇದ್ರೆ ಕಮ್ಮಿ ಆಗುತ್ತೆ ಅಂದ್ರೆ ಇದೊಂದು ಒಂದು ಭ್ರಮೆ, ಒಂದು ಭ್ರಮೆ ಅದು. ಯಾಕಂದ್ರೆ ನಾವು ಎಲ್ಲಿ ತನಕ ನಮ್ಮ ಲೈಫ್ ಸ್ಟೈಲ್ ಸಿಂಪಲ್ ಮಾಡ್ಕೋದಿಲ್ಲ, ಮತ್ತೆ ಭೌತಿಕ ಆ, ನಮ್ಮದು ಏನು ಫೆಸಿಲಿಟೀಸ್ ಇವೆ ಅದನ್ನ ಎಲ್ಲಿ ತನಕ ಕಮ್ಮಿ ಮಾಡ್ಕೋದಿಲ್ಲ, ಅಲ್ಲಿ ತನಕ ನಾವು ಈ ಸು ಭೌತಿಕ ಜನ ಜ ಈ ಸು ಭೌತಿಕ ಸಂಸಾರದಲ್ಲಿ ಜಗತ್ತಿನಲ್ಲಿ ನಾವು ಜನ್ಮ ಮೃತ್ಯು ಜರ, ಜರ ಅಂದ್ರೆ ರೋಗ, ರೋಗದಿಂದ ನಾವು ಆ ಫ್ರೀ ಆಗಕ್ ಸಾಧ್ಯ ಇಲ್ಲ. ಅದು ಈ ಶಾಸ್ತ್ರದಲ್ಲಿ ಬರೆದಿದೆ, ಯಾರು ಗೋ ಮಾಂಸ ತಿಂತಾರೆ ಅವ್ರಿಗೆ ಆ, ಆ ಆಕಳ ಮೇಲೆ ಇರೋ ಎಷ್ಟು ರೋಮ ಇದಾವಲ್ಲ, ಕೂದಲಿದಾವೆ, ಅಷ್ಟು ಜನ್ಮ ಈ ಸು ನರಕದಲ್ಲಿ ಇರ್ಬೇಕಾಗುತ್ತೆ.
ಇದು ಭಗವಂತನ ಸೃಷ್ಟಿ. ಇಲ್ಲಿ ಪೂರ್ಣತೆ ಐತೆ, ಎಲ್ಲರಿಗೂ ಸ್ಥಾನ ಐತ್ರಿ. ಇಲ್ಲಿ ಒಂದು ಶೇಂಬುಡು ಗಿಡಗೂ ಸ್ಥಾನ ಇದೆ, ಒಂದು ಹುಲ್ಲಿಗೂ ಸ್ಥಾನ ಇದೆ, ಒಂದು ಹುಳಕ್ಕೂ ಸ್ಥಾನ ಇದೆ. ಹಾ ಆ ಆ ಹುಳ ಹುಟ್ಟಕ್ಕಿಂತ ಮೊದಲು ಕಸ ಹುಟ್ಟತೈತ್ರಿ. ಯಾಕಂದ್ರೆ ಹುಟ್ಟಿದ ಕೂಡಲೇ ತಿನ್ನಕ್ ಬೇಕ್ರಲ್ಲ ಅದಕ್ಕೆ. ಹೆಂಗ ಕರ ಹುಟ್ಟಕ್ಕಿಂತ ಮೊದಲು ತಾಯಿ ಇದ್ರೊಳಗೆ ಹಾಲು ಬಂದು, ಹಂಗ ಭಗವಂತನ ಸೃಷ್ಟಿ ಬಹಳ ವಿಚಿತ್ರ ಮತ್ತು ಪೂರ್ಣ. ಓ ಅದನ್ನ ತಿಳ್ಕೊಬೇಕಂದ್ರೆ ನಾವು ಪ್ರಕೃತಿ ಒಳಗೆ ಇರ್ಬೇಕ್ರಿ. ನಾವು ಪ್ರಕೃತಿ ಒಳಗೆ ಇಲ್ಲ, ನಾವು ಬರೀ A C room, A C car, WhatsApp ಹಿಂಗಂದ್ರೆ ಹೆಂಗ್ ತಿಳಿತದ?
ಬಟನ್ ಒತ್ತಿದ ಕೂಡಲೇ ಎಲ್ಲ ರೆಡಿ ಇರ್ಬೇಕ್ರಿ.